ಇವತ್ತು ಲಂಚ್ ಬಾಕ್ಸ್ಗೆ ನಾನು ಮೊಳಕೆ ಕಟ್ಟಿಸಿರೋ ಕಾಳಿನ ಪಲ್ಯ ಹಾಗೆ ಸಾರನ್ನು ಕಲಸಿ ಪ್ಯಾಕ್ ಮಾಡೋಣ ಅಂತ ಇದ್ದೆ. ನನ್ನ ಮಗ ಈ ಮೊಳಕೆ ಕಟ್ಟಿಸಿರೋ ಕಾಳಲ್ಲಿ ricebath ಮಾಡಿಕೊಡಮ್ಮ ಅಂದ. ನನಗೂ ಇದು ಸುಲಭ ಅನ್ನಿಸ್ತು, ಒನ್ ಪಾಟ್ ರೆಸಿಪಿ ಅಲ್ವಾ, ಮನೇಲಿ ಅವೈಲಬಲ್ ಇರೋ ಐಟಮ್ಸ್ನ ಉಪಯೋಗಿಸಿ ಮಾಡಿಕೊಟ್ಟಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಕುಕ್ಕರಲ್ಲಿ ಎಣ್ಣೆ ಹಾಕಿ ಈರುಳ್ಳಿನ ಬಾಡಿಸ್ಕೋಬೇಕು. ಈ ಕಡೆ ಮಿಕ್ಸಿ ಜಾರಲ್ಲಿ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ನುಣ್ಣಗೆ ರುಬ್ಕೊಂಡು ಫ್ರೈ ಮಾಡಿರೋ ಈರುಳ್ಳಿಗೆ ಹಾಕಿ ಒಂದೆರಡು ನಿಮಿಷ ಬಾಡಿಸ್ಕೋಬೇಕು. ಒಂದು ಸಣ್ಣಕ್ಕೆ ಹೆಚ್ಚಿರೋ ಟೊಮೆಟೊ ಹಾಕಿ ಅರ್ಧ ಚಮಚ ಜೀರಿಗೆ ಪುಡಿ, ಕಾಲು ಚಮಚ ಗರಂ ಮಸಾಲ, ಕಾಲು ಚಮಚ ಅಚ್ಕಾರದ ಪುಡಿನೂ ಹಾಕಿಬಿಟ್ಟು 1 ಕಪ್ ಆಗೋಷ್ಟು ಮೊಳಕೆ ಕಟ್ಟಿಸಿರೋ ಕಾಳನ್ನು ಹಾಕಿ 3ರಿಂದ 4 ನಿಮಿಷ ಹುರ್ಕೊಳ್ಳಿ. ನಂತರ 2 ಕಪ್ ಆಗೋಷ್ಟು ಇದಕ್ಕೆ ನೀರನ್ನು ಹಾಕಬೇಕು. ನೀರು ಕುದೀತಿರ್ಬೇಕಾದ್ರೆ ಉಪ್ಪು ಹಾಗೆಯೇ ಅರ್ಧ ಗಂಟೆ ನೆನೆಸಿರೋಂಥ ಬಾಸ್ಮತಿ ಅಕ್ಕಿನೂ ಹಾಕಿ ಕೊನೆಯಲ್ಲಿ 1 ಚಮಚ ಆಗೋಷ್ಟು ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರಲ್ಲಿ 2 ವಿಷಲ್ ಕೂಗ್ಸಿದ್ರೆ ಸಾಕು. ಘಮ್ ಘಮ ಅಂತ ಇರೋ ಮೊಳಕೆ ಕಟ್ಟಿಸಿರೋ ricebath ರೆಡಿ ಆಗತ್ತೆ. ಟ್ರೈ ಮಾಡಿ ಹೇಗಿದೆ ಹೇಳಿ. Thank you.